ಬೆಳಗಾವಿ ನನ್ನ ಉಚ್ಚಾಟನೆ ಮಾಡಲು ಸಾದ್ಯವಿಲ್ಲ: ಯತ್ನಾಳ್ ಟಾಂಗ್. ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ, ನನಗೆ ಉಚ್ಚಾಟನೆ ಮಾಡಲು ಸಾಧ್ಯವಿಲ್ಲ ಎಂದು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಯಡಿಯೂರಪ್ಪನವರ ಮನೆಯಲ್ಲಿ ನನಗೆ ಉಚ್ಚಾಟನೆ ಮಾಡಬೇಕೆಂದು 15 ಶಾಸಕರು ಕುಂತಿದ್ದಾರೆ. ಇದು ನನ್ನ ವಿರುದ್ಧ ಪಿತೂರಿ. ನಾನು ಜನಪರ ಕೆಲಸ ಮಾಡುತ್ತಿದ್ದೇನೆ. ನನಗೆ ಉಚ್ಚಾಟನೆ ಮಾಡಲು ಆಗುವುದಿಲ್ಲ ಎಂದರು. ವರದಿಗಾರರು Vittal Bhajantri, UK first news, Belagavi.
ಇಲ್ಲಿ ಇವತ್ತು ಅನೇಕ ಜನ 15ಕ್ಕೂ ಹೆಚ್ಚು ಶಾಸಕರು ಮತ್ತು ನಿಮ್ಮ ವಿರೋಧಿಗಳು, ಯಡಿಯೂರಪ್ಪನ ಬೆಂಬಲಿಗರು, ಅವ್ರಿಗೆ ಇವತ್ತು ನಿಮ್ಮನ್ನು ಉಚ್ಚಾಟನೆ ಮಾಡಬೇಕು, ಇಲ್ಲದ್ರೆ ನಾವು ಮನೆ ಬಿಟ್ಟು ಎದ್ದು ಹೋಗಲ್ಲ ಅಂತ ಹೇಳಿ ಅಲ್ಲಿ
ವಿಜಯೇಂದ್ರ
ಅಯ್ಯಪ್ಪ,
ಕೂತ್ಕೊಂಡಿದ್ದಾರೆ ಅವ್ರು.
ಭಾಳ ದೊಡ್ಡ ಅನಾಹುತ. ಎಂದು ಕೇಳಿದ್ರೆ ಮನೆ ಬಿಟ್ಟೇ ಹೋಗುದಿಲ್ಲ ಅಂದ್ರೆ ಹೆಂಗೆ ಪಾಪ ಯಡಿಯೂರಪ್ಪನ ಮಕ್ಕೋಬೇಕು ಬೇಡ ಮನೆ. ನೀವು ಹಿಂಗೆಲ್ಲ ಕೇಳ್ಬಿಟ್ರೆ ಏನು ಮಾಡ್ಬೇಕು? ನಾವು ನನ್ನ ಎದೆ ಹೊಡಿತೀನಿ. ಮನೆ ಬಿಟ್ಟು ಹೊರಗೆ ಹೋಗುದಿಲ್ಲ ಅಂದ್ರೆ ಭಾಳ ನೋವಿನ ಸಂಗತಿ, ಭಾಳ ಕಣ್ಣೀರು ಬರ್ಲಾಕತ್ತಾನ. ಮುಂಜಾನೆ ಹಿಡಿದು ಕೆಲವೊಂದು ಟಿವಿಯರ್ ಹೊಡಿಲಾಕತ್ತಾರ, ಯತ್ನಾಳ್ ಉಚ್ಚಾಟನೆ ಖಚಿತ. ಅವ್ರು ಯಾಕೆ ಹೊಡ್ಲಾಕತ್ತಾರ ನನಗೂ ಗೊತ್ತೈತಿ, ರಾಜ್ಯದ ಜನರಿಗೆ ಗೊತ್ತೈತಿ. ನೀವು ಭಾಳ ಅತಿ ಓರಾಗಿ ಯಾವ್ದ್ರ ಹೇಳಕತ್ತಾರ ಅಂದ್ರೆ ಜನ ಗೊತ್ತಾಗ್ತದೆ ಇದು ಪೇಮೆಂಟ್ ಆಗೈತೆ.
ವರ್ಷಗಳಿಂದ ರಾಜ್ಯದಲ್ಲಿ ಯತ್ನಾಳ್ ಉಚ್ಚಾಟನೆ, ಯತ್ನಾಳ್ ಅವ್ರಿಗೆ ನೋಟಿಸ್ ಇದೇ ಕೇಳ್ತೇವೆ ಸರ್ ನಾವು ಬಹಳ ವರ್ಷ.
ಅದನ್ನ ಇವತ್ತು ನೀವು ಇನ್ ಮ್ಯಾಗರ ನಿನ್ನೆ ರಾತ್ರಿ ಹಿಡಿದು ಹೊಡಿಲಾಕತ್ತೀರಿ ನೀವು ನಿಮ್ಮ ಚಾನಲ್ದವ್ರು. ಇನ್ ಮ್ಯಾಗರ ಹೇಳ್ರಿ, 15 ವರ್ಷದ ಇದು ನಡೆದಿದೆ, ಯಾಕೆ ಉಚ್ಚಾಟನೆ ಆಗ್ತಾ ಇಲ್ಲ? ಒಂದು ತಾಸದ ಎಪಿಸೋಡ್ ಮಾಡ್ರಿ.
ಸರ್.